Arkalgud ತಾಲೂಕಿನ ಕೊಣನೂರು ಬಿಎಂಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಇಂದು ಜರುಗಿದ ಬೃಹತ್ ಉದ್ಯೋಗ ಮೇಳದಲ್ಲಿ ಸಾವಿರಕ್ಕೂ ಹೆಚ್ಚು ಮಂದಿ ಉದ್ಯೋಗ ಆಕಾಂಕ್ಷಿಗಳು ಭಾಗವಹಿಸಿದ್ರು. ಕೊಣನೂರು ಬಿಎಂಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಭಿವೃದ್ಧಿ ಸಮಿತಿ, ಹಿರಿಯ ವಿದ್ಯಾರ್ಥಿ ಸಂಘ, ಉದ್ಯೋಗ ಮಾಹಿತಿ ಕೋಶದ ಸಹಯೋಗದೊಂದಿಗೆ ಶಾಸಕ ಎ ಮಂಜು ಅವರ ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದ ಉದ್ಯೋಗ ಮೇಳದಲ್ಲಿ ಹಾಸನ ಜಿಲ್ಲೆ, ಕೊಡಗು ಜಿಲ್ಲೆ, ಬೆಂಗಳೂರು, ಮೈಸೂರು ಸೇರಿದಂತೆ ದೂರದ ಊರುಗಳಿಂದ ಉದ್ಯೋಗ ಆಕಾಂಕ್ಷಿಗಳು ನೇರವಾಗಿ ತಮ್ಮ ವಿದ್ಯೆಗೆ ಅನುಗುಣವಾಗಿ ವಿವಿಧ ಕಂಪನಿಗಳ ಸಂದರ್ಶನ ಎದುರಿಸಿದರು. ಕಾಲೇಜಿನ ಪ್ರಾಂಶುಪಾಲ ರಾಜೀವ್, ಕಾರ್ಯಕ್ರಮ ಸಂಯೋಜಕ ಸುನೀಲ್, ಸಿಡಿಸಿ ಉಪಾಧ್ಯಕ್ಷ ಚೌಡೇಗೌಡ, ಇತರೆ ಉಪನ್ಯಾಸಕರು ಹಾಜರಿದ್ದು ಉದ್ಯೋಗ ಮೇಳ ಅನುಕೂಲಕರವಾಗಿ ನಡೆಯುವಂತೆ ನೋಡಿಕೊಂಡರು. ಭಾಗವಹಿಸಿದ್ದ ಎಲ್ಲಾ ಆಕಾಂಕ್ಷಿಗಳಿಗೆ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಇದಕ್ಕೆ ನಮಗೆ ಇಲ್ಲಿ ಕಾಲೇಜಲ್ಲಿ ಎಲ್ಲ ಫೆಸಿಲಿಟೀಸ್ ಕೊಟ್ಟು ಚೆನ್ನಾಗಿ ಜಾಬ್ ಮೇಳ ಅಟೆಂಡ್ ಮಾಡೋದಕ್ಕೆ ಪ್ರತಿಯೊಂದನ್ನು ಪ್ರತಿಯೊಂದು ಕೌಂಟರ್ಗಳಾಗಿ ಎಲ್ಲೂ ಕನ್ಫ್ಯೂಷನ್ಸ್ ಆಗ್ದಾನೆ ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ಬಂದವ್ರಿಗೆ ಹೆಲ್ಪ್ ಆಗೋ ರೀತಿ ಕಾಲೇಜವರು ಮ್ಯಾನೇಜ್ಮೆಂಟ್ನ ಕೂಡ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರೂ ಗೈಡ್ ಮಾಡಿ ಯಾವ್ಯಾವ ರೀತಿ ಕಂಪ್ನೀಸ್ ಬಂದಿದೆ, ಯಾರ್ಯಾರು ಯಾವ್ಯಾವ ಕ್ವಾಲಿಫಿಕೇಶನ್ ಇರೋರು ಯಾವ್ಯಾವ್ದನ್ನ ಅಪ್ಲೈ ಮಾಡಬೇಕು, ಪ್ರತಿಯೊಂದನ್ನು ಫಸ್ಟ್ ಬ್ರೀಫ್ ಮಾಡಿ ಆಮೇಲೆ ನಿಮಗೆ ನೀವು ಅದಕ್ಕೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ನೋಡ್ಕೊಂಡು ಅದಕ್ಕೆ ಅಪ್ಲೈ ಮಾಡೋದಕ್ಕೆ ಅವ್ರು ನಮಗೆ ಸಜೆಸ್ಟ್ ಮಾಡಿದ್ದಾರೆ. ಪ್ರತಿಯೊಂದು ನಮ್ಗೆ ಇದರಿಂದ ಹೆಲ್ಪ್ ಆಗಿದೆ. ಆದಷ್ಟು ಈ ತರ ಜಾಬ್ ಮೇಳಗಳನ್ನ ಅಟೆಂಡ್ ಮಾಡಿ, ಇದರಿಂದ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹಾಂ, ಹೇಳಿ.
ನಾನು ಸೋಮವಾರಪೇಟೆಯಿಂದ ಬಂದಿರೋದು. ಲೈಕ್ ನಾನು ಓದಿದ್ದೆಲ್ಲ ಕುಶಾಲನಗರ್, ಬಿ ಇ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ನಾನು ಜಾಬ್ ಆಪರ್ಚುನಿಟಿ ಹುಡ್ಕೊಂಡು ಬಂದಿದ್ದೀನಿ. ಇಲ್ಲಿ ತುಂಬ ಕಂಪನೀಸ್ ಬಂದಿದೆ ಆ್ಯಂಡ್ ನಾನು ಎರಡು ಮೂರು ಕಂಪನಿಗೆ ಅಪ್ಲೈ ಮಾಡಿದ್ದೀನಿ, ಲೈಕ್ ಕಂಪ್ಯೂಟರ್ ಸೈನ್ಸ್ ಮೇಲೆ. ಅಫ್ಕೋರ್ಸ್ ಲೈಕ್ ಇಂಥ ಆಪರ್ಚುನಿಟಿನ ಯಾರು ಮಿಸ್ ಮಾಡ್ಕೋಬಾರ್ದು. ಎಲ್ಲ ಬಂದ್ಬಿಟ್ಟು ಅಪ್ಲೈ ಮಾಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. I think it's grey great opportunity ಹಳ್ಳಿ ಮಕ್ಕಳಿಗೆಲ್ಲ ಬಂದು ಅಪ್ಲೈ ಮಾಡೋಕ್ಕೋಸ್ಕರ.
ಏನಕ್ಕೆ ಬಂದಿರೋದಂದ್ರೆ ಜಾಬ್ ರೆಫರ್ಗೋಸ್ಕರ ಬಂದಿದ್ದೀನಿ. ಇಲ್ಲಿಂದ ನಮ್ಗೆ ಹತ್ರ ಇರೋದ್ರಿಂದ ನಮಗೆ ತುಂಬ ಆಪರ್ಚುನಿಟೀಸ್ ಇದೆ, ತುಂಬ ಬೆನಿಫಿಟ್ಸ್ ಆಗ್ತೈತೆ. ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ ಜಾಬ್.